ಕಾಫಿನಾಡಿನಲ್ಲಿ ಇಂದಿನಿಂದ ದತ್ತಮಾಲಾ ಅಭಿಯಾನದ ಸಂಭ್ರಮ ಕಳೆಕಟ್ಟಲಿದೆ. ದತ್ತ ಜಯಂತಿ ಹಿನ್ನೆಲೆ ದತ್ತ ಭಕ್ತರಿಂದ ಇಂದು ಮಾಲಾಧಾರಣೆ ನಡೆಯಿತು. ಚಿಕ್ಕಮಗಳೂರು ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ನೂರಾರು ಭಕ್ತರು ಮಾಲಾಧಾರಣೆ ಮಾಡಿದರು. ಮಾಜಿ ಸಚಿವ ಸಿಟಿ ರವಿ ಕೂಡ ಮಾಲೆ ಧರಿಸಿದ್ರು. ಸಿಟಿ ರವಿ ಜೊತೆ ಭಜರಂಗ ದಳದ ಮುಖಂಡ ರಘು ಸಕಲೇಶ್ಪುರ ಸಹ ಮಾಲಾಧಾರಣೆ ಮಾಡಿದ್ರು. ನೂರಕ್ಕೂ ಹೆಚ್ಚು ದತ್ತ ಭಕ್ತರು ಇಂದಿನಿಂದ ಧಾರ್ಮಿಕ ವಿಧಿವಿಧಾನಗಳಲ್ಲಿ ತೊಡಗಲಿದ್ದಾರೆ. ಚಿಕ್ಕಮಗಳೂರು ಅಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಯಲ್ಲೂ ಸಾವಿರಾರು ದತ್ತ ಭಕ್ತರಿಂದ ಇಂದೇ ಮಾಲಾಧಾರಣೆ ನಡೆಯಲಿದೆ. ಇಂದಿನಿಂದ ಒಂಬತ್ತು ದಿನಗಳ ಕಾಲ ವ್ರತ ಆಚರಿಸಲಿರುವ ದತ್ತ ಭಕ್ತರು ಭಜನೆ ಕೀರ್ತನೆಯಲ್ಲಿ ತೊಡಗಲಿದ್ದಾರೆ. ಇದೇ ಡಿಸೆಂಬರ್ ಹದಿನಾಲ್ಕರಂದು ದತ್ತ ಪೀಠದಲ್ಲಿ ಭಕ್ತರು ದತ್ತ ಪಾದುಕೆಯ ದರ್ಶನ ಮಾಡಲಿದ್ದಾರೆ. ಡಿಸೆಂಬರ್ ಹನ್ನೆರಡರಂದು ಅನಸೂಯ ಜಯಂತಿ ಹಾಗೂ ಹದಿಮೂರರಂದು ನಗರದಲ್ಲಿ ಬೃಹತ್ ಶೋಭಾಯಾತ್ರೆ ನಡೆಯಲಿದೆ. ಈ ಬಾರಿಯ ದತ್ತ ಜಯಂತಿಯಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ದತ್ತ ಭಕ್ತರು ದತ್ತಪೀಠದಲ್ಲಿ ಪಾದುಕೆ ದರ್ಶನ ಪಡೆಯುವ ನಿರೀಕ್ಷೆ ಇದೆ.
ಜನುಮವೇ ತಕೋ ಸ್ವಾಮಿ, ಜನುಮವೇ ತಕೋ. ದತ್ತಾಪೀಠಕ್ಕೆ ಹೋಗದಿರುವ ಜನುಮವೇ ತಕೋ, ಅದಿರುವ ಜನುಮವೇ ತಕೋ. ಜನುಮವೇ ತಕೋ ಸ್ವಾಮಿ, ಜನುಮವೇ ತಕೋ. ದತ್ತನ ಪೂಜೆ ಮಾಡದಿರುವ.
ಕಾಮಂತೆ ವಿಶ್ವಭುವನಂತದಾತ್ಯೆ ಅಪಾನೀಯ ಉಡಯಾನ್ ಮಧುಮಂತ ಓರ್ಮಿನ್ ಸ್ವಾಹ ಅಭ್ಯಾಸಿದನ್ನ ಮಮ. ಎಲ್ಲ ಜೋಡಿ ಹೇಳಿ. ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ. ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಮೇ ಅಸ್ತು. ಗೃಹ ಕುರುವಂತು ಮಂಗಳಂ.
ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಂ ಹರಂ ದೇವಂ ದತ್ತಾತ್ರೇಯ ಭಜೆ. ಶ್ರೀ ವಿನಾಯಕ ಗಣೇಶಾನ ಸರ್ವದೇವ ನಮಸ್ಕೃತ ಮೋದಕ ಪ್ರಿಯ ವಿಘ್ನೇಶ ಮಮ ವಿಘ್ನಂ ಸರ್ವವಿಘ್ನಂ ನಿವತ ಪ್ರಾರ್ಥಯಾಮಿ. ಪ್ರಾರ್ಥನೆ ಮಾಡಿ ಹಾಕಿ ದತ್ತಾತ್ರೇಯ ಅವರ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ವಿಘ್ನ ವಿನಾಶ ಗಣಪತಿಯ ಹೋಮ ಪ್ರಾರಂಭದೊಂದಿಗೆ ಎಲ್ಲ ವಿಘ್ನ ನಿವಾರಣೆಯಾಗಿ ಅತ್ಯಂತ ವೈಭವಯುತವಾಗಿ ಕಾರ್ಯಕ್ರಮ ನಡೆಯಲಿ ಅಂತ ಪ್ರಾರ್ಥನೆ ಮಾಡಿ ಹಾಕಿ. ಅಕ್ಷತೆ ನೀರ.
ವಕ್ಫ್ ಬೋರ್ಡ್ದು ಗಲಾಟೆ ರಾಜ್ಯದ ಉದ್ದಗಲಕ್ಕೂ ಏನು ನಡೀತಾ ಇದೆಯೋ ಆ ವಕ್ಫ್ ಬೋರ್ಡಿಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೊದಲ ಬಲಿಪಶುವಾಗಿದ್ದು ದತ್ತಾತ್ರೇಯ ಪೀಠ ಮತ್ತು ದತ್ತಾತ್ರೇಯ ದೇವರು. ಎಪ್ಪತ್ತ ಮೂರು ಎಪ್ಪತ್ನಾಲ್ಕರಲ್ಲಿ ಗೆಜೆಟ್ ಮಾಡಬೇಕಾದ್ರೆ ಮೂಲ ದಾಖಲೆಗಳನ್ನು ಪರಿಶೀಲಿಸದೆ ದತ್ತಾತ್ರೇಯ ಪೀಠವನ್ನು ವಕ್ಫ್ ಬೋರ್ಡಿಗೆ ಸೇರಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದರ ಪರಿಣಾಮ ನಾವು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಜನಾಂದೋಲನವನ್ನು ಮತ್ತು ನ್ಯಾಯಾಲಯದ ಹೋರಾಟವನ್ನು ಮಾಡಬೇಕಾಯಿತು. ಜನಾಂದೋಲನವು ಸಾಕಷ್ಟು ಪರಿಣಾಮವನ್ನು ಬೀರಿದೆ. ನ್ಯಾಯಾಂಗದ ಹೋರಾಟವೂ ಕೂಡ ನಮಗೆ ಅರ್ಧ ನ್ಯಾಯವನ್ನು ಕೊಟ್ಟಿದೆ. ಪೂರ್ಣ ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನೆಲ್ಲ ಗಮನಿಸಿದಾಗ ಇಸ್ಲಾಂನ ಡಿ ಎನ್ ಎನ ನಾವು ಅಂಗೈ ಹುಣ್ಣಿಗೆ ಕನ್ನಡಿ ಹೇಗೆ ಹಿಡಿಬೇಕಾಗಿಲ್ವೋ ಹಾಗೂ ಇಸ್ಲಾಂ ಹೆಸರಿನಲ್ಲಿ ನಡೆದ ಕ್ರೌರ್ಯ, ಇಸ್ಲಾಂ ಹೆಸರಿನಲ್ಲಿ ನಡೆದ ನಡೆಸಿದಂಥ ನರಮೇಧ, ಇಸ್ಲಾಂ ಹೆಸರಿನಲ್ಲಿ ನಡೆಸಿದಂಥ ಸಂಸ್ಕೃತಿ ನಾಶ, ಇದಕ್ಕೆ ನಾವು ಮತ್ತೆ ಮತ್ತೆ ಸಾಕ್ಷಿಯನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಜಗತ್ತಿನ ಉದ್ದಗಲಕ್ಕೆ ಮತಾಂಧತೆ ಮತ್ತು ಕ್ರೌರ್ಯದ ಮೂಲಕವೇ ಮತದ ವಿಸ್ತರಣೆ ಮಾಡಿರ್ತಕ್ಕಂಥದ್ದು ಸರ್ಯ ಸರ್ವವೇದ್ಯ. ಹಾಗಾಗಿ ಇದನ್ನು ನಾವು ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸದೇ ಇದ್ದರೆ ಜಗತ್ತಿನ ಎಲ್ಲ ಸಂಸ್ಕೃತಿಗಳು ನಾಶವಾಗ್ತವೆ, ಸಾವಿರಾರು ವರ್ಷಗಳ ಪರಂಪರೆಗಳು ನಾಶವಾಗ್ತವೆ, ಭಾಷೆ ನಾಶವಾಗತ್ತೆ. ಹಾಗಾಗಿ ಆ ನಾಶವನ್ನು ತಡೆಯೋದಕ್ಕೆ ಇರೋದು ಒಂದೇ ದಾರಿ, ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸಬೇಕು. ಬಾಂಗ್ಲಾದೇಶದಲ್ಲಿ ನೋಡಿ, ಇವತ್ತದು ತೊಂಬತ್ತು ಪ್ರತಿಶತ ಇಸ್ ಮುಸ್ಲಿಮರು ಅಂತ ಹೇಳ್ತಾ ಇದ್ದಾರೆ. ಕೆಲವು ನೂರು ವರ್ಷಗಳ ಹಿಂದೆ ಶೇಕಡ ಒಂದರಷ್ಟು ಮುಸ್ಲಿಮರು ಇರಲಿಲ್ಲ. ಭಾರತ ಏನು ಅಖಂಡ ಭಾರತದಲ್ಲೇ ಮುಸ್ಲಿಮರು ಇರಲಿಲ್ಲ. ಅವರ ಸಂಸ್ಕೃತಿ ನಾಶ ಮತ್ತು ಕಬಳಿಕೆ ಅದು ನಿಲ್ಲುವಂಥದ್ದಲ್ಲ ಅನ್ನೋದನ್ನು ಮನಗಂಡೇಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಇಸ್ಲಾಂ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಹೇಗೆ?
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಪ್ರಾರಂಭ ಆದಂತಹ ದತ್ತಮಾಲಾ ಅಭಿಯಾನ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಗೆ ಇಪ್ಪತ್ತೈದು ವರ್ಷಗಳ ಸಂವತ್ಸರ ತುಂಬ್ತಾ ಇದೆ. ಹಾಗಾಗಿ ಇವತ್ತು ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ದತ್ತಮಾಲಾ ಅಭಿಯಾನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಡೀ ರಾಜ್ಯಾದ್ಯಂತ ಸಾವಿರಾರು ಜನ ಕಾರ್ಯಕರ್ತರುಗಳು ಇವತ್ತು ದತ್ತಮಾಲಾ ಧಾರಣೆಯನ್ನು ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಪೂಜೆ ಮತ್ತು ಹೋಮ ಹವನಗಳನ್ನು ಮಾಡಿ ದತ್ತಮಾಲಾ ಧಾರಣೆಯನ್ನು ಮಾಡಿ ಈ ವರ್ಷದ ಇಪ್ಪತ್ತೈದನೇ ವರ್ಷದ ಈ ದತ್ತಮಾಲಾ ಧಾರಣೆಯ ಏನು ರಜತ ಮಹೋತ್ಸವದ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡುವಂಥದ್ದು ಏನು ಅಂತ ಬಿಟ್ಟು ಅಂತ ಹೇಳಿದ್ರೆ, ಏನು ಇವತ್ತು ದತ್ತಪೀಠದಲ್ಲಿರ್ತಕ್ಕಂಥ ಮತ್ತು ಚಂದ್ರದ್ರೋಣ ಪರ್ವತದಲ್ಲಿರ್ತಕ್ಕಂತಹ ಯಾವುದೇ ಈ ನಕಲಿ ಗೋರಿಗಳೇನಿದೆ ಆ ಗೋರಿಗಳನ್ನು ತಕ್ಷಣ ಸ್ಥಳಾಂತರ ಮಾಡಬೇಕು. ಮತ್ತು ಆ ಏನು ಗೋರಿಗಳು ಅಂತ ಬಿಟ್ಟು ಅಂತೇಳಿ ಇವತ್ತು ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿದರೆ ಆ ಎಲ್ಲ ಗೋರಿಗಳ ಉತ್ಖನನ ಆಗಬೇಕು, ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ ಉತ್ಖನನ ಆಗಬೇಕು. ಮತ್ತು ಜಿಲ್ಲಾಡಳಿತ ಮತ್ತು ಸರ್ಕಾರ ಇದಕ್ಕೆ ಅತ್ ತಕ್ಷಣವೇ ಅನುವು ಮಾಡಿಕೊಡ್ಬೇಕು ಮತ್ತು ಆದೇಶವನ್ನು ಮಾಡಬೇಕು ಅಂತ ಬಿಟ್ಟು ಅಂತೇಳಿ ಈ ಬಾರಿ ನಾವು ಆಗ್ರಹವನ್ನು ಮಾಡಿದ್ವಿ. ಮತ್ತು ಹನ್ನೆರಡು ಮತ್ತು ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಏನು ವಿಶೇಷವಾಗಿ ಹನ್ನೆರಡನೇ ತಾರೀಕಿಗೆ ಅನಸೂಯ ಮಾತಾ ಪೂಜೆ, ಹದಿಮೂರನೇ ತಾರೀಕಿಗೆ ಶೋಭಾಯಾತ್ರೆ, ಹದಿನಾಲ್ಕನೇ ತಾರೀಕಿಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಕಾರ್ಯಕರ್ತರುಗಳು ದತ್ತಪೀಠದಲ್ಲಿ ದತ್ತ ಪಾದುಕೆಯನ್ನು ದರ್ಶನ ಮಾಡ್ತಾರೆ. ಇಡೀ ಹಿಂದೂ ಸಮಾಜ ಇದರೊಳಗಡೆ ಬರಬೇಕು ಅಂತ ಬಿಟ್ಟು ಅಂತೇಳಿ ಕಳಕಳಿಯನ್ನು ಮನವಿ ಮಾಡ್ತಾ ಇವತ್ತು ಏನು ದತ್ತಮಾಲ ಧಾರಣೆ ಪ್ರಾರಂಭ ಆಗಿದೆ. ಮುಂದಿನ ಒಂಬತ್ತು ದಿನಗಳ ನಿರಂತರವಾದಂತಹ ವ್ರತ ಆಚರಣೆಯನ್ನು ಮಾಡಿ ಕಾರ್ಯಕರ್ತರುಗಳು ಅತ್ಯಂತ ಹೆಚ್ಚು ಕ್ಷಾತ್ರ ತೇಜವನ್ನು ಪಡಿಬೇಕು ಅಂತ ಬಿಟ್ಟು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದತ್ತಮಾಲಾ ಅಭಿಯಾನಕ್ಕೆ ಇಂದು ಅಧಿಕೃತ ಚಾಲನೆಯನ್ನು ಶ್ರೀ ಕಾಮಧೇನು ಗಣಪತಿ ದೇವಸ್ಥಾನ ಚಿಕ್ಕಮಗಳೂರಿನಲ್ಲಿ ಚಾಲನೆ ನೀಡಲಾಗಿದ್ದು, ಇಂದಿನಿಂದ ನಿರಂತರವಾಗಿ ದತ್ತಮಾಲಾ ಅಭಿಯಾನ ನಡೆಯಲಿದೆ. ಹಾಗೆಯೇ ಚಿಕ್ಕಮಗಳೂರು ನಗರಾದ್ಯಂತ ಸಂಕೀರ್ತನ ಯಾತ್ರೆಗಳು ನಡೆಯಲಿದ್ದು, ಜಿಲ್ಲೆಯ ಹಲವಾರು ಭಾಗಗಳಲ್ಲಿ ನಲವತ್ತೆಂಟಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಸಹ ನಡೆಯಲಿದೆ. ಅದೇ ರೀತಿ ಚಿಕ್ಕಮಗಳೂರಿನಲ್ಲಿ ಹನ್ನೊಂದನೇ ತಾರೀಕು ಬಜರಂಗ ದಳದಿಂದ ಬೃಹತ್ ಬೈಕ್ ಜಾಥಾ, ಹನ್ನೆರಡನೇ ತಾರೀಕು ಮಾತೆರಿಂದ ಅನಸೂಯ ಪೂಜೆ ಸಂಕೀರ್ತನೆ ಯಾತ್ರೆ, ಹದಿಮೂರನೇ ತಾರೀಕು ಹಿಂದುತ್ವದ ಬೃಹತ್ ಶೋಭಾಯಾತ್ರೆ ಚಿಕ್ಕಮಗಳೂರು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಆಜಾದ್ ವೃತ್ತದಲ್ಲಿ ಧಾರ್ಮಿಕ ಸಭೆಯೊಂದಿಗೆ ಅಂತ್ಯ ಆಗಲಿದೆ. ಈ ಧಾರ್ಮಿಕ ಸಭೆಯಲ್ಲಿ ವಾಗ್ಮಿ ಚಿಂತಕ ಚಕ್ರವರ್ತಿ ಸೂಲಿಬೆಲೆಯವರು ಹಾಗೂ ವಿವಿಧ ಸಂತರು ಆಗಮಿಸಲಿದ್ದಾರೆ. ಅದೇ ರೀತಿ ಹದಿನಾಲ್ಕನೇ ತಾರೀಕು ದತ್ತ ಜಯಂತಿ, ದತ್ತಪಾದುಕೆ ದರ್ಶನಕ್ಕೆ ರಾಜ್ಯಾದ್ಯಂತ ದತ್ತಮಾಲಾಧಾರಿಗಳು, ಬಜರಂಗಿಗಳು ಆಗಮಿಸಲಿದ್ದಾರೆ. ಈ ವರ್ಷದ ಇಪ್ಪತ್ತೈದನೇ ವರ್ಷದ ದತ್ತಮಾಲೆ ಅಭಿಯಾನವು ವಿಜೃಂಭಣೆ ನಡೆಯಲು ಸಂಘಟನೆ ಎಲ್ಲ ರೀತಿಯ ತಯಾರಿಯನ್ನು ಮಾಡಿದೆ. ಈಗಾಗಲೇ ನಗರ ಅಲಂಕಾರ ನಡೀತಾ ಇದ್ದು, ಇನ್ನು ಹಲವಾರು ಕಾರ್ಯಕ್ರಮಗಳು ನಡೆಯಲಿದೆ.
ತುಂಬ ವರ್ಷಗಳ ಹಿಂದೆ ನಾವು ದತ್ತ ಜಯಂತಿಯನ್ನು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಮಾಡ್ತಾಯಿದ್ದೀವಿ. ಈ ಹಿಂದೆ ದತ್ತ ಜಯಂತಿ ನಡೀತಾ ಇತ್ತು, ಅದ್ದೂರ ಅದ್ದೂರಿಯ ದತ್ತ ಜಯಂತಿ ನಡೀತಾ ಇರಲಿಲ್ಲ. ತುಂಬ ಮೂವತ್ತು ವರ್ಷಗಳ ನಂತರ ತುಂಬ ಹೋರಾಟದ ಫಲವಾಗಿ ಹಿಂದೂಗಳ ಸಂಘಟಿತರಾಗಿ ದತ್ತಮಾಲೆ ಮತ್ತು ದತ್ತ ಜಯಂತಿಯನ್ನು ಒಟ್ಟಿಗೆ ಮಾಡೋದ್ರಿಂದ ಇವತ್ತು ದತ್ತಪೀಠದಲ್ಲಿ ನಾವು ಏನು ಬೇಡಿಕೆ ಇಟ್ಟಿದ್ದು, ಯಾವ ಬೇಡಿಕೆ ಇಟ್ಟು ಹೋರಾಟ ಮಾಡಿದ್ವೋ ಆ ಬೇಡಿಕೆಗಳು ಈಡೇರಿದ್ದಾವೆ. ಅಲ್ಲಿ ಅರ್ಚಕರ ನೇಮಕ ಆಗಬೇಕಾಗಿತ್ತು, ಅರ್ಚಕರ ನೇಮಕ ಆಗಿದೆ, ವ್ಯವಸ್ಥಾಪನಾ ಮಂಡಳಿ ನೇಮಕ ಆಗಿದೆ. ಈ ನಿಟ್ಟಿನಲ್ಲಿ ದತ್ತಮಾಲೆ ಇವತ್ತು ಇಪ್ಪತ್ತೈದು ವರ್ಷ ತುಂಬಿದೆ ದತ್ತಮಾಲೆ ಪ್ರಾರಂಭ ಆಗಿ. ಆ ನಿಟ್ಟಿನಲ್ಲಿ ಎಲ್ಲ ಇಡೀ ಜಿಲ್ಲೆಯ ಎಲ್ಲ ಕೇಂದ್ರಗಳಲ್ಲಿ, ಬೇರೆ ಬೇರೆ ಭಾಗಗಳಲ್ಲಿ ಮತ್ತು ಇಡೀ ರಾಜ್ಯಾದ್ಯಂತ ಅಲ್ಲಿ ಆಯಾ ಅವರಿಗೆ ಹತ್ತಿರ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಮಾಲೆ ಧರಿಸಿ ಹದಿಮೂರನೇ ತಾರೀಕು, ಹನ್ನೆರಡನೇ ತಾರೀಕು ಅನಸೂಯ ಜಯಂತಿ ಇದೆ. ಅದಕ್ಕೆ ಸಾವಿರಾರು ಜನ ಮಾತೆಯರು ಬೋಳರಾಮೇಶ್ವರ ದೇವಸ್ಥಾನದಿಂದ ಸಂಕೀರ್ತನೆ ಯಾತ್ರೆ ಮೂಲಕ ಅನಸೂಯ ದೇವಿಯವರ ದರ್ಶನ ಪಡೆದು ಅವರ ಹರಕೆ ಮತ್ತು ಪೂಜೆಯನ್ನು ಮುಗಿಸಿ ವಾಪಸ್ ಬರ್ತಾರೆ. ಹದಿಮೂರನೇ ತಾರೀಕು ನಗರದಲ್ಲಿ ಅತ್ಯಂತ ಬೃಹತ್ ಶೋಭಾಯಾತ್ರೆ, ಇಡೀ ದೇಶ ಈ ಚಿಕ್ಕಮಗಳೂರನ್ನ ತಿರುಗಿ ನೋಡ್ತಕ್ಕಂಥ ಪರಿಸ್ಥಿತಿ ಹದಿಮೂರನೇ ತಾರೀಕು ಬರುತ್ತೆ. ಸಾವಿರಾರು ಜನ ಸೇರ್ಕೊಳ್ತಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಹಿಂದೂ ಸಮಾಜ ದತ್ತ ಜಯಂತಿಯ ಶೋಭಾಯಾತ್ರೆಯಲ್ಲಿ ಭಾಗವಹಿಸುತ್ತೆ. ಹದಿನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಇವತ್ತು ಮಾಲೆ ಧರಿಸಿರ್ತಕ್ಕಂಥ ಎಲ್ಲ ಮಾಲಧಾರಿಗಳು ಮತ್ತು ದತ್ತ ಭಕ್ತರು ಹದಿನಾಲ್ಕನೇ ತಾರೀಕು ದತ್ತ ಜಯಂತಿಗೆ ದತ್ತಪೀಠಕ್ಕೆ ಬರಲಿದ್ದಾರೆ ಮತ್ತು ದತ್ತ ಪಾದುಕೆಯ ದರ್ಶನ ಮಾಡ್ತಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ನಾವು ಅಂದ್ಕೊಂಡಿದ್ದಂತಹ ದತ್ತಾತ್ರೇಯರಿಗೆ ಆಗಮಶಾಸ್ತ್ರ ಪದ್ಧತಿಯ ಪ್ರಕಾರ, ಹಿಂದೂ ಪದ್ಧತಿಯ ಪ್ರಕಾರ ತ್ರಿಕಾಲ ಪೂಜೆ ಆಗ್ತಾ ಇದೆ. ಇದು ನಮಗೆ ಅತ್ಯಂತ ಸಂತೋಷದ ಸಂಗತಿಗಳು ಇದು. ಅದಕ್ಕೆ ಹಿಂದೆ ಇದ್ದಂತಹ ಬಿ ಜೆ ಪಿ ಸರ್ಕಾರಕ್ಕೆ ನಾನು ಈ ಮೂಲಕ ಧನ್ಯವಾದವನ್ನು ಅರ್ಪಿಸ್ತೇನೆ.
ಜೈ ಗುರುದತ್ತ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದತ್ತ ಜಯಂತಿಯ ಅಂಗವಾಗಿ ಸ್ಕಂದ ಪಂಚಮಿಯ ದಿನ ಇವತ್ತಿನ ದಿವಸ ಒಂದು ತುಂಬ ಜನ ಯುವಕರು ಮಾಲೆ ಹಾಕಿದ್ದಾರೆ. ಹಾಗೆ ದತ್ತ ಜಯಂತಿ ಇಪ್ಪತ್ತೈದನೇ ವರ್ಷ ಈ ಸಲ ಮಾಲಾಧಾರಣೆ ಮಾಡಿ ಆಚರಣೆ ಮಾಡ್ತಾ ಇರೋದು. ಹಾಗೆ ದತ್ತ ಜಯಂತಿ ವಿಜೃಂಭಣೆಯಿಂದ ಈ ವರ್ಷ ನಡೀಲಿ ಅಂತ ಹೇಳಿ ನಾನು ಗುರು ದತ್ತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇದೇ ತಿಂಗ್ ಹನ್ನೆರಡನೇ ತಾರೀಕು ಅನಸೂಯ ದೇವಿ ಪೂಜೆಯೂ ಸಹ ಇದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೆಯರು ಸಹ ಪೂಜೆಯಲ್ಲಿ ಪಾಲ್ಗೊಳ್ಬೇಕು. ಹೋಮ ಹವನಾದಿಗಳು ಸಹ ದತ್ತಪೀಠದಲ್ಲಿ ನಡೆಯಲಿದ್ದು, ಹಾಗೆ ಸಂಕೀರ್ತನ ಯಾತ್ರೆಗಳು ಕೂಡ ನಡೆಯಲಿದೆ. ಹಾಗೆ ಆ ಸಂಕೀರ್ತನ ಯಾತ್ರೆಗಳಿಗೂ ಸಹ ದತ್ತ ಭಕ್ತರು ಹೆಚ್ಚಾಗಿ ಆಗಮಿಸಿ ಭಕ್ತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊ.